ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಸಮಾಜ ಬಾಂಧವರಿಗೆ ನಮಸ್ಕಾರ. ಮೊನ್ನ 11 ಸೆಪ್ಟೆಂಬರ್ಕ ನಮ್ಮ ಸಮಾಜದ ಮಾಜಿ ಸಚಿವರಾದಂಥ ಶ್ರೀಮಾನ್ PGR Shinde ಅವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಬೃಹತ್ ಸಭೆ ಆಗಿ, ಆ ಸಭೆಯಲ್ಲಿ ಶ್ರೀಮಾನ್ ಸಂತೋಷ್ ಲಾಡ್ ಅವರು, ಸನ್ಮಾನ್ಯ ಸಚಿವರು, ಶ್ರೀಮಾನ್ ಶ್ರೀನಿವಾಸ ಮಾನೆಯವರು, ಜನಪ್ರಿಯ ಶಾಸಕರು, ಎಲ್ಲ ಸಮಾಜ ಮುಖಂಡರು, ಸಂಘ ಸಂಸ್ಥೆಯವರು, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಅಧ್ಯಕ್ಷ ಅಂತ ಸುರೇಶ್ ಸಾಠೆಯವರು, ಚೇರ್ಮನ್ ಅಂತ SR ಮೋರೆ ಅವರು, ಮರಾಠ ವೆಲ್ಫೇರ್ ಅಸೋಸಿಯೇಷನ್ದು ಶ್ರೀಮಾನ್ ಮನೋಜ್ ಅವರು, ಸುನೀಲ್ ಅವರು, ವೀರ್ ಶಿವಾಜಿ ಸೇನೆಯ ಅಧ್ಯಕ್ಷ ಅಂತ ಶ್ರೀಮಾನ್ ಕಮಲೇಶ್ ಅವರು ಮತ್ತು ಶಿವಾಜಿ ಸೇನೆಯ ಅಧ್ಯಕ್ಷರಾದಂಥ ಪ್ರವೀಣ್ ಮಾನೆ ಅವರು, ಎಲ್ಲ ಮುಖಂಡರು ಸೇರಿ ಬೆಳಗಾವಿ, ಬೀದರ್ ಎಲ್ಲ ಕಡೆಯಿಂದ ಒಂದು ಸಭೆ ಆಯಿತು. ಸುಮಾರು 6 ಗಂಟೆ ಸಭೆ ನಡೀತು. ಚಿಂತನ ಮಂಥನ ಆಯಿತು. ಪ್ರೊಜೆಕ್ಟರ್ ಮೇಲೆ ಪ್ರೆಸೆಂಟೇಷನ್ ಆಯಿತು, PPT presentation ಎಲ್ಲ ಆಗಿ ಕೊನೆ ಒಂದು ಒಮ್ಮತ್ತಿನ ಒಂದು ನಿರ್ಣಯ ಆಯಿತು. ಈ ನಿರ್ಣಯದಲ್ಲಿ ಈಗ ಏನು ಸಮೀಕ್ಷೆ ಆಗ್ತಾ ಇದೆ, ಕರ್ನಾಟಕ ಸರ್ಕಾರದ್ದು, ಹಿಂದುಳಿದ ಆಯೋಗದ್ದು, ಈ ನಮ್ಮ ಇಡೀ ರಾಜ್ಯದ 7 ಕೋಟಿ ಜನರೇನೇನು ಸಮೀಕ್ಷೆ ಆಗ್ತಾ ಇದೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಆಗ್ತಾ ಇದೆ. ಇದೇ ತಿಂಗಳ 22 ಸೆಪ್ಟೆಂಬರ್ ಹಿಡಿದು ಮುಂದಿನ ತಿಂಗಳ 7 ಅಕ್ಟೋಬರ್ ತನಕ ಸಮೀಕ್ಷೆ ಆಗ್ತಾ ಇದೆ. ಆ ಸಮೀಕ್ಷೆಯಲ್ಲಿ ಏನು ನಾವು ಬರಬೇಕಂತ ಒಂದು ಖಚಿತ ನಿರ್ಣಯ ಆಯಿತು. ಆ ನಿರ್ಣಯ ಪ್ರಕಾರ ನಾವೆಲ್ಲ ಮರಾಠ ಸಮಾಜದವರು ಧರ್ಮದ ಕಾಲಂದಲ್ಲಿ ಹಿಂದೂ ಅಂತ ಬರಿಬೇಕು, ಜಾತಿ ಕಾಲಮಲ್ಲಿ ಮರಾಠ ಅಂತ ಬರಿಬೇಕು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.